ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಎಲ್ಲರಿಗೂ ತುಂಬ ಇಷ್ಟ ಆಗುವಂತಹ ಕೇರಳ ನೇಂದ್ರ ಬಾಳೆಕಾಯಿ ಚಿಪ್ಸನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಇದನ್ನು ಮಾಡ್ಕೋಬೋದು, ಹಾಗೆ ಅಷ್ಟೇ ರುಚಿ ಕೂಡ. ಈ ಚಿಪ್ಸ್ ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ಇಲ್ಲಿ ತಾಜಾ ನೇಂದ್ರ ಬಾಳೆಕಾಯಿಯನ್ನು ತೊಗೊಂಡಿದ್ದೀನಿ. ಚಿಪ್ಸ್ ಮಾಡುವಾಗ ತಾಜಾ ಇರಬೇಕು, ಕಾಯಿ ಇರಬೇಕು, ಇಲ್ಲದೆ ಹೋದರೆ ಚಿಪ್ಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅದು ಗರ್ಗರಿಯಾಗಿ ಬರೋದಿಲ್ಲ. ಇದರ ಸಿಪ್ಪೆಯನ್ನು ತೆಗೆದು ನಾವು ಇಟ್ಕೋಬೇಕು. ಸಿಪ್ಪೆಯನ್ನು ನೀಟಾಗಿ ಮಧ್ಯದಲ್ಲಿ ಒಂದು ಸೀಳು ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಸ್ವಲ್ಪ ಕೈಗೆಲ್ಲ ಎಣ್ಣೆ ಹಚ್ಕೊಂಡು ನಾವು ಆರಾಮಾಗಿ ಸಿಪ್ಪೆಯನ್ನು ಬಿಡಿಸ್ಬೋದು. ನಾರ್ಮಲ್ ನಾವು ಬಾಳೆಕಾಯಿ ಚಿಪ್ಸನ್ನೆಲ್ಲ ಮಾಡ್ತೀವಲ್ಲ, ಅದೇ ರೀತಿಯಲ್ಲೇ ಈ ಬಾಳೆಕಾಯಿ ಕೂಡ ತಗೊಂಡು ಮಧ್ಯ ಸೀಳಿ ಸಿಪ್ಪೆಯನ್ನು ತೆಗೆದು ಇಟ್ಕೋಬೇಕು. ಬಾಳೆಕಾಯಿಯ ಗುಣವೇ ಸ್ವಲ್ಪ ಹಾಗೆ, ಅದನ್ನು ಫ್ರೈ ಮಾಡಿದ್ರೆ ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ. ಅದರ ಜೊತೆಗೆ ನಾವೊಂದು ಸಣ್ಣ ಪೇಸ್ಟನ್ನು ಮಾಡಿ ಇಟ್ಕೊಂಡಿರ್ತೀವಿ. ಸ್ವಲ್ಪ ಅರಿಶಿಣ, ಉಪ್ಪು ಮತ್ತು ನೀರನ್ನು ಹಾಕಿ ಆ ನೀರನ್ನು ನಾವು ಚಿಪ್ಸ್ ಮಾಡುವಾಗ ಹಾಕ್ತೀವಿ. ಅದರಿಂದ ಆ ಒಂದು ಹಳದಿ ಕಲರ್ ನೇಂದ್ರ ಬಾಳೆಕಾಯಿ ಚಿಪ್ಸಿಗೆ ಬರುತ್ತೆ. ಈ ನೇಂದ್ರ ಬಾಳೆಕಾಯಿ ಚಿಪ್ಸಲ್ಲಿ ಉಪ್ಪು ಮಾತ್ರ ಇರುತ್ತೆ, ಬೇರೆ ಮಸಾಲೆಗಳೇನೂ ಇರೋದಿಲ್ಲ. ನಿಮಗೆ ಬೇಕು ಅನಿಸಿದ್ರೆ ನೀವು ಹಾಕ್ಕೊಳ್ಳಿ, ಆದರೆ ಇದರಲ್ಲಿ ಉಪ್ಪು ಮಾತ್ರ ಮೇನಾಗಿ ಇರುತ್ತೆ. ಈಗ ಈ ಮಿಶ್ರಣ ರೆಡಿಯಾಗಿದೆ. ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡಿ ನಾನಿಲ್ಲಿ ಚಿಪ್ಸ್ ಮಾಡುವ ತುರಿಯುವ ಮೇಕರಿಂದ ಚಿಪ್ಸನ್ನು ಮಾಡಿದ್ದೀನಿ. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ನೀವು ಇದನ್ನು ಇಟ್ಕೋಬೋದು. ತೆಳು ಬೇಕು ಅಂದರೆ ತೆಳು ಕೂಡ ಮಾಡ್ಕೋಬೋದು. ಆದರೆ ಸಾಮಾನ್ಯವಾಗಿ ನೇಂದ್ರ ಬಾಳೆಕಾಯಿಯ ಚಿಪ್ಸು ಸ್ವಲ್ಪ ದಪ್ಪ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ದಪ್ಪ ದಪ್ಪಗಾಗಿ ನಾನು ಮಾಡಿದ್ದೀನಿ. ತುಂಬ ತೆಳುವಾಗಿ ಮಾಡೋದಕ್ಕೆ ಹೋಗಿಲ್ಲ. ನಾವು ಮಾಡಿಟ್ಟಂತಹ ಮಿಶ್ರಣವನ್ನು ಇದಕ್ಕೆ ಸ್ವಲ್ಪ ಹಾಕೋಬೇಕಾಗತ್ತೆ. ತುಂಬ ಹಾಕಬೇಡಿ, ಉಪ್ಪು ಉಪ್ಪಾಗಿಬಿಡುತ್ತೆ. ನಾವು ಎಷ್ಟು ಬಾಳೆಕಾಯಿಯನ್ನು ಒಂದು ಸಲಕ್ಕೆ ತುರಿದಿದ್ದೀವೋ ಆ ಪ್ರಮಾಣವನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಉಪ್ಪಿನ ಮಿಶ್ರಣವನ್ನು ಹಾಕೋಬೇಕಾಗತ್ತೆ. ಈಗ ಇದು ಹೊಂಬಣ್ಣ ಬರೋದಿಲ್ಲ, ಯೆಲ್ಲೋ ಕಲರೇ ಇರುತ್ತೆ. ಆದರೆ ಮೇಲಿನ ಗುಳ್ಳೆ ಗುಳ್ಳೆ, ಎಣ್ಣೆಯ ಮೇಲೆ ಗುಳ್ಳೆ ಗುಳ್ಳೆ ಇರುತ್ತಲ್ಲ, ಆ ಗುಳ್ಳೆ ಬಿಳಿ ಗುಳ್ಳೆಗಳು ಹೋಗುವವರೆಗೆ ಇದನ್ನು ನಾವು ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ನಮಗೆ ಗೊತ್ತಾಗುತ್ತೆ, ನಾವು ಅದನ್ನು ತೊಳಸುವಾಗ ಸ್ವಲ್ಪ ಗರ್ಗರಿಯಾದ ಸೌಂಡ್ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಬೇಯಿಸಬೇಕು.
ಸಾಮಾನ್ಯವಾಗಿ ನೇಂದ್ರ ಬಾಳೆಕಾಯಿಯ ಚಿಪ್ಸನ್ನು ಕೊಬ್ಬರಿ ಎಣ್ಣೆಯಲ್ಲಿಯೇ ಮಾಡ್ತಾರೆ, ಅದೇ ಅದಕ್ಕೆ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಕೂಡ ಕೊಬ್ಬರಿ ಎಣ್ಣೆಯನ್ನೇ ಉಪಯೋಗ ಮಾಡಿದ್ದೀನಿ. ನೀವು ನೋಡ್ಕೊಳ್ಳಿ, ನಿಮಗೆ ಯಾವ ಎಣ್ಣೆ ಇಷ್ಟ ಆಗುತ್ತೋ ಅದರಲ್ಲಿ ಮಾಡ್ಕೋಬೋದು, ಹಾಗೇನಿಲ್ಲ. ಸಾಮಾನ್ಯವಾಗಿ ಟ್ರೆಡಿಷ್ನಲ್ಲಿ ನಾವು ಸಾಂಪ್ರದಾಯಿಕವಾಗಿ ಕೇರಳ ಚಿಪ್ಸನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಾಡ್ತೀವಿ. ನೋಡಿ, ಇಲ್ಲಿ ಚಿಪ್ಸ್ ರೆಡಿ ಇದೆ. ಈ ರೀತಿ ಆ ಮೇಲಿನ ಗುಳ್ಳೆಗಳೆಲ್ಲ ಹೋದ್ಮೇಲೆ ಗರ್ಗರಿಯಾದ ನೇಂದ್ರ ಬಾಳೆಕಾಯಿ ಚಿಪ್ಸು ರೆಡಿ. ತುಂಬ ಸುಲಭವಾಗಿ ಮಾಡ್ಕೋಬೋದು, ಪಟಾಪಟಾಗಿ ಮಾಡ್ಕೋಬೋದು. ನೀವು ಮಾಡ್ಕೊಳ್ಳಿ, ನನಗೆ ಫೀಡ್ಬ್ಯಾಕನ್ನು ಹೇಳಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ. Thank you.